Hello everyone, welcome to Shashi cooking. ಇವತ್ತಿನ ರೆಸಿಪಿ ಪದ್ರ ಪದ್ರ ಕಚೋರಿ ನೋಡ್ರಿ. ಇದನ್ನು ಸಿಂಪಲ್ಲಾಗಿ ಮಾಡ್ಬೋದು ರೀ, ಮತ್ತು ಭಾಳ ಜಾಸ್ತಿ ಏನು ಕೆಲಸನೂ ಇಲ್ಲರಿ. ಮತ್ತು ಇದನ್ನು ಒಂದು ಸತಿ ನೀವು ಮಾಡಿಬಿಟ್ರೆ ಹೊರಗೆ ನೂರಾರು ರೂಪಾಯಿ ಖರ್ಚು ಮಾಡಿ ತಿನ್ನೋದು ಮನೆಯೊಳಗೆ ಈ ರೀತಿ ಮಾಡ್ಕೊಂಡು ತಿಂತೀರಿ ನೋಡ್ರಿ. ಹೊರಗಡೆ ಹೋದ ತಕ್ಷಣ ನಾವು ಬರೇ ನೋಡೋದಂದ್ರೆ ಕಚೋರಿ, ಸಮೋಸ ಇದೆ ನೋಡ್ರಿ. ಹಾಗಾಗಿ ನಾವು ಇವತ್ತು ಈ ರೀತಿ ಮನೆಯೊಳಗೆ ಮಾಡಿಬಿಟ್ರೆ ಹೊರಗಿಂದ ಯಾರೂ ಇಷ್ಟನ ಪಡೋಂಗಿಲ್ಲ, ಮನೆಯೊಳಗನ ಮಾಡಂತ ಹೇಳ್ತಾರೆ. ಅಷ್ಟು ರುಚಿಯಾಗಿದ್ದು ಮತ್ತು ಅಷ್ಟು ಚಲೋನೂ ಇದ್ದು ನೋಡ್ರಿ, ಅಷ್ಟು ಕ್ರಿಸ್ಪಿನೂ ಇದ್ದು. ಈಗ video ಸ್ಟಾರ್ಟ್ ಮಾಡಿಬಿಡ್ತೀನಿ ನೋಡ್ರಿ. ಈಗ ನಾನು ಒಂದು ದೊಡ್ಡ ಬೌಲ್ ತೊಗೊಂಡೇನಿ ನೋಡ್ರಿ. ಅದ್ರೊಳಗೆ ನಾನು ಒಂದು ಬೌಲ್ ಅಷ್ಟು ಮೈದಾ ಹಿಟ್ಟು ಹಾಕೋತೀನಿ. ನಾವು ಇದಕ್ಕೆ ಗೋಧಿ ಹಿಟ್ಟು ಬಳಸ್ಬೋದು, ಆದ್ರೆ ಮೈದಾ ಹಿಟ್ಟಿನಷ್ಟು ಟೇಸ್ಟ್ ಮತ್ತು ಕ್ರಿಸ್ಪಿನೆಸ್ ಆಗೋದಿಲ್ಲ ರೀ ಅವು. ಈಗ ನಾನು ಒಂದು ಬೌಲ್ ಮೈದಾ ಹಿಟ್ಟು ತೊಗೊಂಡೇನಿ ರೀ. ಅದಕ್ಕೆ ಒಂದು ದೊಡ್ಡ ಸ್ಪೂನ್ಲೆ ಎಣ್ಣೆ ಹಾಕೋತೀನಿ ನೋಡ್ರಿ. ನೀವು ನಾಷ್ಟ ಮಾಡೋ ಸ್ಪೂನ್ಲೆ ಒಂದು 3 ಸ್ಪೂನ್ ಹಾಕೋಬೋದು. ಮತ್ತು ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅಜ್ವಾನ್ ಕಾಳು ಹಾಕೋತೀನಿ ನೋಡ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ. ಈಗ ಮೊದಲಿಗೆ ಏನು ಮಾಡಿರಿ, ಈ ಹಿಟ್ಟನ್ನ ಎಣ್ಣೆ ಒಳಗೆ ಕಲಸ್ಕೊಂಬಿಡ್ರಿ. ಈ ರೀತಿ ಮೊದಲಿಗೆ ಕಲಸ್ಕೊಂಡು ಆಮ್ಯಾಗ ನೀರು ಹಾಕಿ ಕಲಸ್ಕೋಬೇಕು ನೋಡ್ರಿ ನಾವು. ಅಂದ್ರೆ ನಮ್ಗೆ ಅವು ಪದ್ರ ಪದ್ರಾಗಿ ಮತ್ತು ಕ್ರಿಸ್ಪಿನೆಸ್ ಹಂಗೆ ಉಳಿತಾವು, ಜಲ್ದಿ ಮೆತ್ತಗಾಗೋದಿಲ್ಲ. ಈಗ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾವು ಪುರೆ ಹಿಟ್ಟು ಮಾಡ್ತೇವಲ್ಲ, ಸೇಮ್ ಅದೇ ರೀತಿನ ಗಟ್ಟಿಯಾಗಿ ಕಲಸಿಟ್ಕೋರಿ. ಇದನ್ನು ಭಾಳ ಮೆತ್ತಗಿರಬಾರ್ದ್ರಿ ಮತ್ತು ಭಾಳ ಗಟ್ಟಿನೂ ಇರಬಾರ್ದು. ಒಂದು ಹದಕ್ಕೆ ಅಂದ್ರೆ ನಾವು ಪುರೆ ಮಾಡ್ತೇವಲ್ಲ ಸೇಮ್ ಅದೇ ರೀತಿನ ರೀ. ಚಪಾತಿ ಆದ್ರೆ ಒಂದು ಸ್ವಲ್ಪ ಮೆತ್ತಗಾಗ್ಬಿಡ್ತೈತಿ, ಹಾಗಾಗಿ ಪುರೆಕ್ಕೆ ಗಟ್ಟಿನ ಆತೇವಲ್ಲ ನಾವು, ಆ ರೀತಿ ಇರ್ಬೇಕು ನೋಡ್ರಿ. ಈಗ ನೋಡ್ರಿ, ನಾನು ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇಷ್ಟು ನಾದ್ಕೊಂಬಂದೆ ಇದನ್ನು. ಮತ್ತು ಯಾರೆಲ್ಲ ಶಶಿ ಕುಕ್ಕಿಂಗ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿರಿ. ಅದ್ರ ಬಾಜುಕ ಬೆಲ್ ಇರ್ತೈತೆ, ಅದನ್ನ ಒತ್ತಿದ್ರೆ ನಾ ಮಾಡಿದ್ದು ಯಾವುದೇ video ನಿಮ್ಗೆ ಫಸ್ಟ್ ನೋಟಿಫಿಕೇಷನ್ ಬರ್ತೈತೆ ನೋಡ್ರಿ. ನೀವು ಫಸ್ಟ್ video ನೋಡ್ಬೋದು ರೀ. ಈಗ ಇದು ಹಿಟ್ಟಿಷ್ಟು ಈ ರೀತಿ ನಾದಿ ಮಿದ್ಕೊಂಡೆ ನೋಡ್ರಿ. ಇದಕ್ಕೆ ಮ್ಯಾಗ ಒಂದು ಸ್ವಲ್ಪ ಹಸಿ ಅರ್ಬಿ ಮಾಡಿ ಮುಚ್ಕೋತೀನಿ. ಅಂದ್ರೆ ಇದು ಒಂದು ಸ್ವಲ್ಪ ಹಿಟ್ಟು ಅಳ್ದಂಗೆ ಆಕೈತೆ ನಮ್ಗೆ ಜಲ್ದಿನ. ನೀವೇನಾರ ಜಲ್ದಿ ಭಾಳ ಹೊತ್ತು ನಾನು ನೆನೆಯಾಕಿಟ್ರೆ ಒಣ ಅರ್ಬಿನ ಹಾಕಿ ಮುಚ್ಕೋಬೋದು. ನಾನು ಇದನ್ನು ಸ್ವಲ್ಪ ಕಡಿಮೆ ಟೈಮ್ ಒಳಗೆ ಮಾಡಾತೀನಲ್ಲ, ಹಾಗಾಗಿ ಒಂದು ಸ್ವಲ್ಪ ಅರ್ಬಿನ ಹಂಗೆ ತೊಯ್ಸ್ಕೊಂಡೇನು ನೋಡ್ರಿ. ನಾನು ಭಾಳ ತೊಯ್ಸಿಲ್ಲ, ಸ್ವಲ್ಪ ರೀ. ಈಗ ಒಂದು ಗ್ಯಾಸಿನ ಮ್ಯಾಗ ಕಡಾಯಿ ಇಟ್ಕೊಂಡೀನಿ. ಅದಕ್ಕೆ ಜೀರಿಗೆ, ಸಾಸ್ವೆ, ಕರಿಬೇವು ಹಾಕ್ಕೊಂಡೀನಿ. ಅದೆಲ್ಲ ಹುರಿದ ಮ್ಯಾಗ ಉಳ್ಳಾಗಡ್ಡಿ ಹಾಕೊಂಡು ನೋಡ್ರಿ, ಸಣ್ಣ ಕಟ್ ಮಾಡಿದ್ದು. ಇದನ್ನು ಸ್ವಲ್ಪ ಕೆಂಪಗೆ ಆಗೋ ಮಟ್ಟ ಬಾಡಿಸ್ಕೊಂಡು ನೋಡ್ರಿ.
ಈಗ ಇದಿಷ್ಟು ಕೆಂಪಗಾಗಿ ಹುರಿದೇವು ನೋಡ್ರಿ. ಇದಕ್ಕೆ ಖಾರ ಪುಡಿ ಹಾಕಿ ಮತ್ತು 1 ಸ್ಪೂನ ಖಾರ ಪುಡಿ ರೀ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೇನಿ. ಮನೆಯೊಳಗೆ ಮಾಡಿದ್ದ ಹವಿಸ್ ಕಾಳು ಪೌಡ್ರ್ ನೋಡ್ರಿ ಇದು. ಆಮೇಲೆ ಗರಂ ಮಸಾಲ, ಮನೆಯೊಳಗೆ ನಾವು ಅಡುಗೆಗೆ ಯಾವ್ಯಾವ್ದು ಮಸಾಲೆ ಹಾಕ್ತೇವಲ್ಲ ಅದು ಮಸಾಲೆನ ಜಾಸ್ತಿ, ಹೊರಗಿಂದ ಯಾವುದು ಮಸಾಲೆನ ಹಾಕ್ಕೊಂಡಿಲ್ಲ ನೋಡ್ರಿ ನಾ. ಈಗ ಇದು ಮಸಾಲೆ ಎಲ್ಲ ಒಂದು ಸ್ವಲ್ಪ ಎಣ್ಣೆಯಾಗ ಹುರ್ಕೊಂಬಿಡ್ಲಿ ರೀ. ಅಲ್ಲಿ ನಟ ಅಂದ್ರೆ ನಾನು ಆಲೂಗಡ್ಡಿನ ಸಿಪ್ಪಿ ತೆಗೆದು ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೇನೆ, ಹಣ್ಣಾಗಿ ಕುದಿಸ್ಕೊಂಡು. ಈಗ ಅದನ್ನು ಆಲೂಗಡ್ಡಿನ ಅದ್ರೊಳಗೆ ಹಾಕ್ಕೊಂಡು ಇದನ್ನು ಕಲಸ್ಕೊಂಬಿಡೋಣ್ರಿ. ನೋಡ್ರಿ, ಈಗ ಎಲ್ಲ ಕಲಸ್ಕೊಂಬಂದೆ ನಾನು. ಈಗ ಲಾಸ್ಟಿಗೆ ಏನಿಲ್ರಿ, ಇದಕ್ಕೆ ಕೊತ್ತಂಬರಿ ಉದಿಸ್ಬಿಟ್ರೆ ನಮ್ದು ಆಲೂಗಡ್ಡೆ ಮಸಾಲ ರೆಡಿ ಆಯ್ತು ನೋಡ್ರಿ. ಇದಕ್ಕೆ ಕಚೋರಿಗೆ ತುಂಬಾಕ ನೀವು ಹೆಸ್ರು ಬೇಳೆ ಇದು ಕಚೋರಿ ಸೇಮ್ ಕಚೋರಿ ಹಂಗೆ ಆಗ್ಬೇಕಂದ್ರೆ ನಾವು ಆಲೂಗಡ್ಡೆ ಹಾಕಿದ ಜಾಗದಾಗ ಹೆಸರು ಬೇಳೆ ನೆನೆಸಿದ ಹೆಸರು ಬೇಳೆ ಹಾಕ್ಬೇಕ್ರಿ. ಇದಕ್ಕೆ ಒಂದೆರಡು ತಾಸು ತನಕ ಹೆಸರು ಬೇಳೆ ನೆನೆ ಹಾಕಿ ಅದನ್ನು ಹಾಕಿ ಈ ರೀತಿ ಮಸಾಲೆ ಮಾಡ್ಕೊಬೋದ್ರಿ. ಆಲೂಗಡ್ಡೆ ಬೇಡ ಅಂದೋರು. ಈಗ ಇದಿಷ್ಟು ರೆಡಿ ಆತ. ಇದನ್ನು ಹಗುಲವಾಗಿ ಹರಡಿ ಇದನ್ನು ತಣ್ಣಗಾಗಿ ಬಿಡೋಣ್ರಿ. ಇನ್ನೊಂದು ಕಡೆ ನಮ್ಗೆ ಒಂದು ಅರ್ಧ ತಾಸು ಅಥವಾ 20 ನಿಮಿಷ ಹಿಟ್ಟು ನೆಂದೈತಿ, ಅದನ್ನು ಮಿದ್ಕೋತೇನೆ ನೋಡ್ರಿ. ನೋಡ್ರಿ ಎಷ್ಟು ಚಲೋ ಅಳ್ಳೈತದ ಹಿಟ್ಟು. ಈಗ ಅವನ್ನ ಒಂದು 5-6 ಉರುಳಿ ಮಾಡಿದೆ ನೋಡ್ರಿ. ಅವನ್ನ ರೌಂಡಾಗಿ ಮಾಡ್ಕೊಂಡು ಈಗ ನಾವು ಚಪಾತಿ ಹಿಟ್ಟು ಮಾಡ್ತೇವಲ್ಲ ಸೇಮ್ ಅದೇ ರೀತಿನ ಲಟ್ಟಿಸ್ಕೋಬೇಕ್ರಿ. ತಳುವಾಗಿ ಮತ್ತು ದೊಡ್ಡದಾಗಿ ಲಟ್ಟಿಸ್ಕೋಬೇಕ್ರಿ. ನೀವು ಬೇಕಂದ್ರೆ ಇದ್ರ ಮ್ಯಾಗ ಒಂದು ಸ್ವಲ್ಪ ಮೈದಾ ಹಿಟ್ಟು ಅಥವಾ ಗೋಧಿ ಹಿಟ್ಟು ಹಾಕೊಂಡು ಉದುರ್ಸ್ಕೊಂಡು ಚಪಾತಿ ಲಟ್ಟಿಸ್ತೇವಲ್ಲ ಸೇಮ್ ಅದೇ ರೀತಿನ ಲಟ್ಟಿಸ್ಕೊಬೋದ್ರಿ. ತೆಳುವಾಗಿ ಲಟ್ಟಿಸ್ರಿ. ಮತ್ತು ನಾನೀಗ video ಮಾಡತ್ತಿದ್ದೆ ಟ್ಯಾಬ, ಮೊಬೈಲ, ಕಂಪ್ಯೂಟ್ರ, TV ಇಂಥ ಕಡೆ ಎಲ್ಲ ಬರ್ತಿರ್ತೈತಿ. ನೀವು ಯಾವ ಕಡೆ ನೋಡ್ತಿರ್ತೀರಿ ಅಂಥೇಳಿ ಕಮೆಂಟ್ ಮಾಡಿರಿ. ಮತ್ತು ಯಾವ ಊರಿಂದ ನೋಡಾತ್ರಿ ಅನ್ನೋದು ಕಮೆಂಟ್ ಮಾಡಿರಿ. ಇದು video ನೋಡಿ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿ. ನಿಮ್ಗೆ ಯಾವುದೇ ಥರ ಅಡುಗೆ ಬೇಕಂದ್ರೂ ನಾ ಮಾಡಿ ತೋರಿಸ್ತೀನಿ, ಒಂದೇ ಒಂದು ಕಮೆಂಟ್ ಮಾಡಿ ಹೇಳ್ರಿ. ಇದು ಚಪಾತಿ ಹಂಗೆ ದೊಡ್ಡದಾಗಿ ತೆಳುವಾಗಿ ಲಟ್ಟಿಸ್ಕೊಂಡ್ವಿ ಅಲ್ರಿ. ಈಗ ಅದ್ರ ಮ್ಯಾಗ ತುಪ್ಪ ಹಾಕ್ತೇನೆ ನೋಡ್ರಿ, ಅಥವಾ ಎಣ್ಣೆ ಯಾವುದಾದ್ರೂ ಒಂದು ಹಾಕ್ಕೊಂಡು ಈ ರೀತಿ ಅದನ್ನು ಪೂರ್ತಿ ಸವರ್ಬೇಕ್ರಿ. ಹೆಚ್ಚು ಹೆಚ್ಚು ಶೇರ್ ಮಾಡಿರಿ, ನಮ್ಗೆ ಇದೇ ರೀತಿ ಸಪೋರ್ಟ್ ಮಾಡಿರಿ. ನೋಡ್ರಿ, ಈಗ ಅದನ್ನು ಅಗಲವಾಗಿ ಹರುವಿ ನಾನು ಈಗ ಅದಕ್ಕೆ ಒಂದು ಸ್ವಲ್ಪ ಮೈದಾ ಹಿಟ್ಟು ಅಥವಾ ಗೋಧಿ ಹಿಟ್ಟು ಈ ರೀತಿ ಪೂರ್ತಿ ಉದುರ್ಸ್ಕೋಬೇಕ್ರಿ. ಅಂದ್ರೆ ಒಂದಕ್ಕೊಂದು ಪದ್ರ ನಮಗೆ ಅಂಟ್ಕೊಳಂಗಿಲ್ಲ ರೀ ಅವು. ಎಣ್ಣೆ ಹಾಕಿದ ಕೂಡ ಲಘು ಲಘು ಪದ್ರ ಪದರಾಗಿ ಬಿಚ್ಕೋತಾವೆ.
ಈಗ ಇದಕ್ಕೆ ಮತ್ತೆ ಇನ್ನು ಮ್ಯಾಗ ಒಂದು ಸ್ವಲ್ಪ ತುಪ್ಪ ಹಾಕೋತೀನಿ. ತುಪ್ಪ ಭಾಳ ಮಕ್ಳಿಗಂತೂ ಭಾಳ ಒಳ್ಳೇದು ನೋಡ್ರಿ. ಮಕ್ಳಿಗೆ ಹಂಗೆ ಕೊಟ್ರೆ ತುಪ್ಪ ತಿನ್ನೋಂಗಿಲ್ಲ, ಈ ರೀತಿ ಮಾಡೇ ಕೊಡ್ಬೇಕ್ರಿ, ಅಂದ್ರೆ ಮಕ್ಕಳು ತುಪ್ಪ ತಿಂದಂಗೆ ಆಗ್ತೈತಿ. ಈಗ ಮತ್ತೆ ಇನ್ನೊಂದು ಪದ್ರ ಹೊಳ್ಳಿಸ್ ಮಾಡಿಸ್ಕೊಂಡೆ. ಈಗ ಇನ್ನು ಒಂದು ಸ್ವಲ್ಪ ಉದ್ದಕ್ಕೆ ಮತ್ತೊಂದು ಸ್ವಲ್ಪ ಅಗಲಕ್ಕೆ ಲಟ್ಟಿಸ್ಕೊಂಬಿಡೋಣ್ರಿ. ಈಗ ನಾ ಲಟ್ಸಾತೇನಲ್ಲ ಸೇಮ್ ಇದೇ ರೀತಿನ ರೀ. ಇದ್ರ ಮ್ಯಾಗ ಇನ್ನೊಂದು ಸ್ವಲ್ಪ ತುಪ್ಪ ಹಚ್ಚಿ ಹಿಟ್ಟು ಉದುರಿಸ್ಕೊಂಡು ಇದನ್ನ ಈಗ ರೌಂಡಾಗಿ ಮಾಡ್ಕೊಂಬಿಡೋಣ್ರಿ. ಅಂದ್ರೆ ನಮಗೆ ಕಚೋರಿ ಪದ್ರ ಪದ್ರಾಗಿ ಬರ್ತಾವ್ರಿ. ಫಿಟ್ಟಾಗಿ ಸುತ್ತಬೇಕ್ರಿ, ಒಂದು ಸ್ವಲ್ಪನೂ ಲೂಸ್ ಆಗಿರಬಾರ್ದು ನಮಗೆ, ಬಿಗಿಯಾಗಿ ಸುತ್ಕೋರಿ ಇದನ್ನ. ಈಗ ನಾ ಸುತ್ತಾತೇನಲ್ಲ ಸೇಮ್ ಇದೇ ರೀತಿ ರೋಲಾಗಿ ಮಾಡ್ಕೋರಿ. ಈಗ ಇದಕ್ಕೆ ಲಾಸ್ಟಿಗೆ ಪದ್ರ ಉಚ್ಚಬಾರ್ದು ಅಂಥೇಳಿ ನಾವು ಒಂದು ಸ್ವಲ್ಪ ಎಣ್ಣೆ ಅಥವಾ ನೀರು ಹಚ್ಕೊಂಡು ಇದನ್ನು ಬಿಗಿಯಾಗಿ ಹತ್ತಕ್ಬೇಕ್ರಿ. ಈಗ ನೋಡ್ರಿ ಎಷ್ಟು ಚಲೋ ಕಾಣತೈತಲ್ಲ, ಆ ಕಡೆ ರೌಂಡು ಈ ಕಡೆ ರೌಂಡ್ ಕಾಣತೈತಿ. ಈಗ ನಾವು ಇದನ್ನು ಶೇಪಾಗಿ ಕಟ್ ಮಾಡ್ಕೋಬೇಕು. ಅಂದ್ರೆ ಈಗ ನಾವು ಚಾಕುಲೆ ಕಟ್ ಮಾಡಿದ್ರೆ ಅದು ಶೇಪ್ ಬರೋದಿಲ್ಲ ರೀ, ಹತ್ತಕ್ದಂಗೆ ಆಕೈತಿ. ಅದಕ್ಕೆ ನಾನು ದಾರ ತೊಗೊಂಡೇನಿ ನೋಡ್ರಿ. ದಾರದಲ್ಲೇ ಕಟ್ ಮಾಡಿದ್ರೆ ಒಂದು ಸ್ವಲ್ಪನೂ ಹಾಳಾಗೋದಿಲ್ಲ. ನಾವು ಹೆಂಗೆ ಕಟ್ ಮಾಡ್ತೇವಲ್ಲ ಸೇಮ್ ಅದೇ ರೀತಿನ ಬರ್ತೈತಿ ನೋಡ್ರಿ. ಸೆಂಟ್ರ್ ಇಡ್ಬೇಕ್ರಿ, ಆ ಕಡೆನೂ ಜಾಸ್ತಿ ಈ ಕಡೆನೂ ಜಾಸ್ತಿ ಇರಬಾರ್ದು. ಸೆಂಟ್ರ್ ಇಟ್ಟು ಈ ರೀತಿ ಕಟ್ ಮಾಡ್ಕೋಬೇಕ್ರಿ. ನೋಡ್ರಿ ನೋಡ್ರಿ ಕಟ್ಟ ಆದಂಗೆ ಕಾಣಲಿಲ್ಲ ನಮ್ಗೆ, ಅಷ್ಟು ಬೇಗ ಕಟ್ಟಾತ ಮತ್ತು ಅಷ್ಟು ಚಂದನೂ ಕಟ್ಟಾತ್ರಿ. ಒಳಗೆಲ್ಲ ನೋಡ್ರಿ ಈ ರೀತಿ ಇದು ನಮಗೆ ಲಾಸ್ಟಿಗೆ ಪದ್ರ ಪದರಾಗಿ ಬಿಚ್ಚಿ ಬರೋದ್ರಿ ಕಚೋರಿ ಎಣ್ಣೆಗೆ ಹಾಕಿದ ಕೂಡಲೇ. ಈಗಿನ್ನ ಒಂದೊಂದು ತಗೋತೇನೆ ನೋಡ್ರಿ. ನಮಗೆ ಒಳಗಿನ ಭಾಗ ತಳಗಿಡ್ಬೇಕ್ರಿ, ಮ್ಯಾಗಿನ ಭಾಗ ಮ್ಯಾಗಿಟ್ಟು ಲಟ್ಟಿಸ್ಬೇಕ್ರಿ. ಭಾಳ ಹತ್ತಿಕೆ ಲಟ್ಟಿಸ್ಬಾರ್ದ್ರಿ, ಹಂಗೆ ಒಂದು ಸ್ವಲ್ಪ ಸ್ವಲ್ಪ ಮ್ಯಾಲೆ ಮೇಲೆ ಲಟ್ಟಿಸ್ಬೇಕು. ಯಾಕಂದ್ರೆ ನಾವು ಪದ್ರ ಪದ್ರಾಗಿ ಮಾಡಾತೇವಲ್ರಿ, ಹಾಗಾಗಿ ಅವು ಹತ್ತಿಕೆ ಲಟ್ಸಿದ್ರೆ ಪದ್ರ ಬಿಚ್ಚೋದಿಲ್ಲ. ಸ್ವಲ್ಪ ಮ್ಯಾಲೆ ಮೇಲೆ ಹೌದಲ್ಲ ಅನ್ನೋಂಗೆ ಈ ರೀತಿ ನಾನು ಲಟ್ಸಾತೇನಲ್ಲ, ಈ ರೀತಿ ಲಟ್ಟಿಸ್ಕೋಬೇಕು ನೋಡ್ರಿ. ಇದೇ ರೀತಿನ ಎರಡೂ ಉಳ್ಳಿನೂ ಲಟ್ಟಿಸ್ಕೊಂಡು ಇಟ್ಕೊಂಡೆ ನೋಡ್ರಿ. ಒಂದು ಚಪಾತಿ ಒಳಗೆ ನಾವು ಎರಡು ಕಚೋರಿ ಮಾಡ್ಬೋದು ರೀ. ನಾವು ಇಷ್ಟಿಷ್ಟ ಸಣ್ಣ ಸಣ್ಣ ಮಾಡೋಕೆ ಟೈಮ್ ಭಾಳ ಹಿಡಿತೈತಲ್ರಿ, ಹಾಗಾಗಿ ಒಂದು ದೊಡ್ಡ ಚಪಾತಿನ ಈ ರೀತಿ ಮಾಡಿದ್ರೆ ಬಡ ಬಡ ಆಗ್ತೈತೆ ನೋಡ್ರಿ. ಒಬ್ರು ಈ ರೀತಿ ಮಾಡ್ಕೊಡಾಕಂತ್ರ ಒಬ್ಬ ಬಡ ಪಡ ಬಡ ಪಲ್ಯ ತುಂಬಿ ಎಣ್ಣಾಗ ಕರೆದು ಬಿಡ್ಬೋದು ನೋಡ್ರಿ. ಎಷ್ಟು ಜಲ್ದಿ ಜಲ್ದಿ ಆಕೈತಿ ಮತ್ತು ಎಷ್ಟು ಕ್ರಿಸ್ಪಿ ಆಕಾವು ಮತ್ತು ಟೇಸ್ಟೂ ಅಷ್ಟು ಚಲೋ ಐತ್ರಿ. ನೀವು ಒಂದು ಸತಿ ಮಾಡ್ಕೊಂಡು ತಿಂದ್ಬಿಟ್ರೆ ಹಗಲೇ ಮುಗಲೇ ಉಣ್ಣ ಮಾಡ್ಕೊಂಡು ತಿಂತೀರಿ, ಅಷ್ಟು ಚಲೋ ಆಗಿದ್ದು ನೋಡ್ರಿ. ಈಗ ನಾವು ಸುತ್ತಾರ್ಲ ಒಂದು ಸ್ವಲ್ಪ ನೀರು ಹಚ್ಕೋತೀನಿ ನೋಡ್ರಿ, ತಣ್ಣೀರು ಹಚ್ಕೋತೀನಿ. ಈ ರೀತಿ ಒಂದು ಸ್ವಲ್ಪ ಪದ್ರ ಪದರಾಗಿ ನೀರ್ಗಿ ನೀರ್ಗಿ ಮಾಡ್ಕೊಂಡು ಇವನ್ನ ಸುತ್ಕೊಂಡ್ಬಿಡ್ಬೇಕ್ರಿ.
ನೋಡಿರಿ, ಈ ರೀತಿ ಮಾಡಿದ್ರೆ ನಮ್ಗದು ಬಿಚ್ಕೊಳಂಗಿಲ್ಲ ರೀ. ಅಂದ್ರೆ ಫಿಟ್ಟಾಗಿ ಕುಂದಿರ್ತೈತಿ. ಈ ರೀತಿ ನೀರ್ಗಿ ನೀರ್ಗಿ ಮಾಡಿ ತುಂಬಿದ್ರೆ ಮತ್ತು ತಳಗನೂ ನೀರ್ಗಿ ನೀರ್ಗಿ ಹಂಗೆ ಚಲೋ ತಂಗೆ ಕಾಣಿಸ್ತೈತೆ ರೀ. ಮೋಮೋಸ್ ಅದು ಮಾಡ್ತೇವಲ್ಲ, ನೀರ್ಗಿ ಈ ರೀತಿ ಎಷ್ಟು ಚಂದ ಕಾಣಿಸ್ತಾವಲ್ಲ, ಇದೇ ರೀತಿನ ಮಾಡ್ಕೊಬೋದು ನೋಡಿರಿ. ಈಗ ಅದನ್ನು ಈಗ ಮಾಡಿ ತೋರಿಸ್ತೇನೆ ನೋಡಿರಿ ನಿಮಗೆ ಪಲ್ಯ ತುಂಬಿ. ನೋಡಿರಿ, ಈ ರೀತಿ ನಡುವಾಗಿ ಪಲ್ಯ ಹಾಕಿ ಸುತ್ತಾಲ ಒಂದು ಸ್ವಲ್ಪ ನೀರು ಹಚ್ಕೋಬೇಕ್ರಿ, ಜಾಸ್ತಿ ಹಚ್ಕೋಬೇಡ್ರಿ. ಈ ರೀತಿ ನೀರ್ಗಿ ಹಂಗೆ ಮಾಡ್ಕೋಬೇಕ್ರಿ. ಗಟ್ಟಿಯಾಗಿ ಹತ್ತಿಕ್ಕಿ ಅವನ್ನ ಕುಂದ್ರಿಸ್ಬೇಕ್ರಿ. ಎಣ್ಣೆಗೆ ಹಾಕಿದ ಕೂಡ ಅದು ಬಿಚ್ಕೋಬಾರ್ದ್ರಿ ನಮಗೆ. ನೋಡಿರಿ, ಹಿಟ್ಟು ಏನರ ಜಾಸ್ತಿ ಆಗಿದ್ರೆ ನೀವು ತಕ್ಕೋಬೋದು, ಏನು ಕಡಿಮೆ ಅಷ್ಟೇ ನಡೀತೈತೆ, ಸ್ವಲ್ಪ ಐತಂದ್ರೆ ಅದ್ರಾಗ ಬಿಡ್ಬೋದು ನೀವು. ನೋಡಿರಿ, ಇದೇ ರೀತಿನ ಒಂದು ಐದು ಮಾಡ್ಕೊಂಬಂದೆ ನಾನು ಪದ್ರ ಪದ್ರ ಕಚೋರಿಯವನ್ನ. ಇವೆಲ್ಲ ಎಣ್ಣೆಯಾಗ ಹಾಕಿದ ಕೂಡಲೇ ಪದ್ರ ಪದರಾಗಿ ನೀರಿಗೆ ನೀರಿಗೆ ಕಾಣಿಸ್ತಾವೆ ನೋಡಿರಿ. ಈಗ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ, ಕಾದೈತೆ ನೋಡಿರಿ. ಮೀಡಿಯಮ್ ಉರಿ ಒಳಗೆ ಇಟ್ಟು ಕಾಯಿಸ್ಕೊಂಡೇನಿ. ಮತ್ತು ಮೀಡಿಯಮ್ ಉರಿ ಒಳಗೆ ಇಟ್ಟನ ಇವನ್ನ ಕರ್ಕೋಬೇಕ್ರಿ. ಹೈ ಫ್ಲೇಮ್ ಯೂಸ್ ಮಾಡಬೇಡ್ರಿ, ಯಾಕಂದ್ರೆ ಇವು ದಪ್ಪಾಗಿರ್ತಾವಲ್ಲ, ಜಲ್ದಿನ ಬೇಯೋದಿಲ್ಲ. ಸ್ವಲ್ಪ ಉರಿ ಕಡಿಮೆ ಇಟ್ಟು ಬೇಯಿಸ್ಕೊಂಡ್ರೆ ಚಲೋನ ಬೇಯ್ತಾವೆ. ಉರಿ ಜಾಸ್ತಿ ಇಟ್ಬಿಟ್ರೆ ಕಲರ್ ಲಘೂನ ಬರ್ತೈತಿ, ಒಳಗೆಲ್ಲ ಬೇಯೋದಿಲ್ಲ ರೀ. ನೋಡಿರಿ, ಈಗ ಇದನ್ನು ಒಂದು ಸ್ವಲ್ಪ ಎಣ್ಣೆಗೆ ಇಷ್ಟು ಹಾಕಿದ ಕೂಡಲೇ ಎಣ್ಣೆ ಒಂದು ಸ್ವಲ್ಪ ಇದ್ರ ಮ್ಯಾಗ ಹಾಕ್ಕೋಬೇಕ್ರಿ ಈ ರೀತಿ. ನೋಡಿರಿ, ಎಷ್ಟು ನೀರ್ಗಿ ನೀರ್ಗಿ ಪದ್ರ ಪದ್ರ ಕಾಣತ್ತಾವೆಲ್ಲ ನಿಮ್ಗೆ. ಭಾರಿ ಮಸ್ತಾಗಿದ್ದು ರೀ, ಎಷ್ಟು ಚಲೋ ಆಗಿದ್ದು ನೋಡ್ರಿ ಇವು. ಮನೆಯೊಳಗೆ ನಮ್ಮ ಮನೆಯೊಳಗಂತೂ ಭಾಳ ಇಷ್ಟಪಟ್ಟು ತಿಂದ್ರಿ ಎಲ್ಲರೂ. ಹೊರಗೆ ಯಾವ ಎಣ್ಣೆ ಮತ್ತು ಯಾವುದು ಪದಾರ್ಥ ಯೂಸ್ ಮಾಡಿರ್ತಾರೆ ಅನ್ನೋದು ಗೊತ್ತಾಗೋದಿಲ್ಲ ನಮಗೆ. ಅದನ್ನು ದುಡ್ಡು ಕೊಟ್ಟು ತಿಂದು ನಾವು ಆರೋಗ್ಯ ಹಾಳು ಮಾಡ್ಕೋತೀವಿ. ನೋಡಿರಿ, ಸಣ್ಣ ಉರಿ ಇಟ್ಕೊಂಡು ಈ ರೀತಿ ಬೇಯಿಸ್ಕೋಬೇಕು. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಒಂದೆರಡು ಸತಿ ಹೊಳ್ಳಿಸಾಕೊಂಡು ಎಣ್ಣೆ ಪೂರ್ತಿನೂ ಈ ಕಡೆ ಗುಳ್ಳಿ ಬರೋದು ಕಡಿಮೆ ಆಗೋ ಮಟ್ಟ ಈ ರೀತಿ ಬೇಯಿಸ್ಕೋಬೇಕ್ರಿ ಅವನ್ನ. ಎಣ್ಣೆಯಾಗ ಗುಳ್ಳಿ ಬರೋದು ಕಡಿಮೆ ಆತಂದ್ರೆ ನಮ್ಗೆ ಇವೆಲ್ಲ ಎಣ್ಣೆ ಒಳಗೆ ಚಲೋ ತಂಗೆ ಬೆಂದಾವಂತ ಅರ್ಥ ರೀ. ಈಗೆಲ್ಲ ತಕ್ಕೊಂಡು ತೋರಿಸ್ತೇನೆ ನೋಡಿ ನಿಮ್ಗೆ. ನೋಡಿರಿ, ಇಷ್ಟು ಚಲೋ ಆಗ್ಯಾವಲ್ಲ, ಮಸ್ತಾಗ್ಯಾವು. ಒಂದೂ ಹಾಳಾಗಿಲ್ಲ, ಒಂದೂ ಒಡೆದಿಲ್ಲ ನೋಡಿರಿ. ಅಷ್ಟು ಚಂದ ಕಾಣತ್ತಾವ್ರಿ ಎಲ್ಲಾನು. ಯಾರನ್ನ ಗೆಸ್ಟ್ ಬಂದಾಗ ಅಥವಾ ಪಾರ್ಟಿ ಟೈಮ್ ಒಳಗೆ ಹಬ್ಬದಾಗ ಈ ರೀತಿ ಮಾಡಿಬಿಟ್ರೆ ನೀವು ಭಾಳ ಎಷ್ಟು ಖುಷಿ ಪಡ್ತಾರೆ ರೀ. ಅಷ್ಟು ರುಚಿಯಾಗಿದ್ದು ಮತ್ತು ಪದ್ರ ಪದ್ರಾಗಿ ಅಷ್ಟು ಕ್ರಿಸ್ಪಿಯಾಗಿದ್ದು ನೋಡ್ರಿ ಇವು. ನೋಡ್ರಿ, ಎಷ್ಟು ಚಲೋ ಆಗ್ಯಾವಲ್ಲ, ಮಸ್ತ್ ಆಗ್ಯಾವ. ನೀವು ಒಂದು ಸತಿ ಟ್ರೈ ಮಾಡಿರಿ ಮನೆಯೊಳಗೆ. ಹೆಂಗಾಗ್ಯಾವ ಅಂತ ಹೇಳಿ ಹೇಳೋದು ಮಾತ್ರ ಮರಿಬ್ಯಾಡ್ರಿ, ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿರಿ. ಮುರಿದು ತೋರಿಸ್ತೇನೆ ನೋಡಿ ನಿಮಗೆ ಎಷ್ಟು ಕ್ರಿಸ್ಪಿಯಾಗಿ ಆಗ್ಯಾವ. ಹತ್ತಿಗಿದ್ರನ ಸಾಕು ಒಳಗೆ ಹೋಗ್ತಾವೆ ನೋಡ್ರಿ. ಒಳಗೆಲ್ಲ ಎಷ್ಟು ಪದ್ರ ಪದ್ರಾಗಿ ಬಂದಾವು, ಭಾಳ ಚಂದ ಬೆಂದಾವ್ರಿ ಒಳಗೆಲ್ಲ. ಮನೆಯೊಳಗೆ ನಾವು ಮಾಡಿಕೊಟ್ವಿ, ಭಾಳ ಇಷ್ಟಪಟ್ಟು ತಿಂದ್ರಿ ಎಲ್ಲರೂ. ಇದಕ್ಕೆ ನೀವು ಕೆಂಪು ಚಟ್ನಿ ಅಥವಾ ಕೊಬ್ಬರಿ ಚಟ್ನಿ ಯಾವುದಾದ್ರೂ ಮಾಡ್ಕೊಂಡು ತಿನ್ಬೋದು ರೀ. ಇದೇ ಥರ video ನೋಡಿರಿ, ಸಪೋರ್ಟ್ ಮಾಡಿರಿ. Thank you for watching. ಧನ್ಯವಾದಗಳು.